ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನಾನು ವಾಟೆ ಹುಳಿ ಸಾರು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಪದಾರ್ಥಗಳು: ವಾಟೆ ಹುಳಿಯ ಪುಡಿ ಅರ್ಧ ಟೀ ಸ್ಪೂನು. ವಾಟೆ ಹುಳಿ ಅಂದರೆ ಇದು ಕೂಡ ಒಂದು ರೀತಿಯಾದಂಥ ಹುಳಿ. ಸಾಮಾನ್ಯವಾಗಿ ಮಲೆನಾಡಿನಲ್ಲಿ ಇದು ದೊಡ್ಡ ದೊಡ್ಡ ಮರಗಳಲ್ಲಿ ಕಾಯಿಗಳು ಬಿಡುತ್ತೆ. ಆ ಕಾಯಿನ ಕತ್ತರಿಸ್ಬಿಟ್ಟು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿರ್ತಾರೆ. ಕರಿಬೇವಿನ ಎಲೆ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು. ನಾನಿಲ್ಲಿ 3/4 ಟೀ ಸ್ಪೂನು ಕಲ್ಲುಪ್ಪು ಇಟ್ಕೊಂಡಿದ್ದೀನಿ. ಜೀರಿಗೆ 1 ಟೀ ಸ್ಪೂನು, ಕಾಳುಮೆಣಸು ಅಂದ್ರೆ ಪೆಪ್ಪರು ಅರ್ಧ ಟೀ ಸ್ಪೂನ್ ಅಷ್ಟು. ಬಾಣಂತಿಯರನ್ನ ಕುರ್ತಾಗಿ ಮಾಡೋದಂತಾದ್ರೆ ನೀವು ಮೆಣಸಿನ ಪ್ರಮಾಣವನ್ನ ಜಾಸ್ತಿ ಹಾಕ್ಬೋದು. ತೆಂಗಿನಕಾಯಿ ತುರಿ ಭರ್ತಿ 1/4 ಕಪ್ಪು. ಬಾಣಂತಿಯರಿಗಾದ್ರೆ ತೆಂಗಿನಕಾಯಿ ಬೇಡ. ನೀರು 3 ಕಪ್ನಷ್ಟು, ಬೆಲ್ಲ 1 ಟೇಬಲ್ ಸ್ಪೂನು. ನಾನು ಜೇನಿ ಬೆಲ್ಲ ಇತ್ತದ್ರಿಂದ ಅದನ್ನೇ ಹಾಕಿದ್ದೀನಿ, ನೀವು ಮಾಮೂಲಿ ಬೆಲ್ಲನೂ ಉಪಯೋಗಿಸ್ಬೋದು. ನೀರನ್ನ ಕಾಯ್ಲಿಕ್ಕಿಡಿ. ನೀರು ಕುದಿಯಕ್ಕೆ ಶುರು ಆದ್ಮೇಲೆ ಅದಕ್ಕೆ ವಾಟೆ ಹುಳಿ ಪುಡಿ, ಹಾಗೆ ಉಪ್ಪು, ಕರಿಬೇವನ್ನ ಸ್ವಲ್ಪ ಈ ಥರ ಹುರಿದ್ಬಿಟ್ಟು ಹಾಕೋಣ. ಹಾಗೆ ಬೆಲ್ಲನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ ಇದನ್ನ. ಮೆಣಸು ಹಾಗೆ ಜೀರಿಗೆನ ಹುರ್ಕೊಳ್ಳೋಣ, ಪಟಪಟ ಅನ್ನೋಷ್ಟು ಹುರ್ಕೊಳ್ಳೋಣ. ಈಗ ಮೆಣಸು ಹಾಗೆ ಜೀರಿಗೆ ನೋಡಿ ಪಟಪಟ ಅಂತಿದೆ. ಸ್ಟವ್ ಆಫ್ ಮಾಡೋಣ. ಇದು ಬೆಚ್ಚಗಾದ್ಮೇಲೆ ಇದನ್ನ ಪುಡಿ ಮಾಡ್ಕೊಳ್ಳೋಣ. ಜೀರಿಗೆ ಹಾಗೂ ಮೆಣಸನ್ನ ಪುಡಿ ಮಾಡ್ಕೊಳ್ಳೋಣ. ಜೀರಿಗೆ ಹಾಗೆ ಮೆಣಸಿನ ಪುಡಿನ ಕುದಿಯೋ ಮುಂದೆ ಹಾಕೊಳ್ಳೋಣ. ಕಾಯಿ ತುರಿಂದ ಕಾಯಿ ಹಾಲನ್ನ ತೆಕ್ಕೊಳ್ಳೋಣ. 2 ಸಲ ನೀರು ಹಾಕಿ ಹಿಂಡ್ಬಿಟ್ಟು ಕಾಯಿ ಹಾಲನ್ನ ತೆಕ್ಕೊಂಡಿದ್ದೀನಿ. ನಾನು ಚೆನ್ನಾಗಿ ಒಂದು 4-5 ನಿಮಿಷ ಕುದಿಸಿದ್ದೀನಿ. ಇದಕ್ಕೆ ಕೊನೆಯಲ್ಲಿ ಕಾಯಿ ಹಾಲನ್ನ ಹಾಕ್ಕೊಂಡು ಒಂದು ಕುದಿ ಬರ್ಸೋಣ. ಕಾಯಿ ಹಾಲು ಹಾಕಿದ್ಮೇಲೆ ಇದು ಕುದಿ ಬಂದಿದೆ. ಇದನ್ನ ಇಳಿಸ್ಕೊಳ್ಳೋಣ. ಒಗ್ಗರಣೆ ಸೌಟಿಗೆ ಎಣ್ಣೆ ಹಾಕ್ಬಿಟ್ಟು ಕಾಯ್ಲಿಕ್ಕೆ ಇಡೋಣ. ಒಂದು 3/4 ಟೀ ಸ್ಪೂನು ಎಣ್ಣೆ ಹಾಕ್ಕೊಳ್ಳಿ. ನೀವು ಬಾಣಂತಿಗೆ ಮಾಡೋದಂತಾದರೆ ತುಪ್ಪ ಹಾಕಿ. ಎಣ್ಣೆ ಕಾದ್ಮೇಲೆ 1/4 ಟೀ ಸ್ಪೂನು ಸಾಸಿವೆ, 1/4 ಟೀ ಸ್ಪೂನು ಜೀರಿಗೆ. ಸಾಸಿವೆ ಪಟಪಟ ಅಂದಮೇಲೆ ಹಾಕಿ. ಏನೋ ಆಗಿದೆ, ಸ್ವಲ್ಪ ಅರಿಶಿನ ಹಾಕೋಣ. ಒಗ್ಗರಣೆ ಬಿಸಿ ಇದ್ದಂತೆ ಸಾರಿಗೆ ಹಾಕಿದ್ರೆ ನಿಮಗೆ ವಾಟೆ ಹುಳಿಯ ಸಾರು ಸಿದ್ಧವಾಗಿದೆ. ಇದು ನೋಡಿ ಹೀಗೆ ನೀರಾಗೇ ಇರುತ್ತೆ. ಈ ವಾಟೆ ಹುಳಿ ಸಾರನ್ನ ಹಾಗೆ ಬಿಸಿ ಬಿಸಿಯಾಗಿ ಕುಡಿಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದನ್ನ ಮೆತ್ತನೆಯ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ಲಿಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ವಾ ವಾಟೆ ಹುಳಿ ಸಾರು ಹೇಗೆ ಮಾಡೋದು ಅಂತ ಹೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಸಾರನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ. ನಮಸ್ಕಾರ.